ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆಯಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ ವಿಭಿನ್ನವಾಗಿ ಮೂಡಿ ಬರ್ತಿದೆ. ಪ್ರತಿ ಪಾತ್ರಕ್ಕೂ ಅದರದ್ದೇ ಆದ ತೂಕ, ವ್ಯಕ್ತಿತ್ವ ಇದ್ದು ನಿರ್ದೇಶಕರು ಅದನ್ನು ಅಚ್ಚುಕಟ್ಟಾಗಿ ಪ್ರೆಸೆಂಟ್ ಮಾಡ್ತಿದ್ದಾರೆ. ಹೀಗಾಗಿನೇ ಅಪಾರ ವೀಕ್ಷಕರನ್ನ ಸಂಪಾದಿಸಿದೆ ಸೀರಿಯಲ್. ಆದ್ರೆ ಸೀರಿಯಲ್ ಸೆಟ್ನಿಂದ ಬಂದ ಸುದ್ದಿಯೊಂದು ಈಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಜಾನು ಪಾತ್ರದ ಮೂಲಕ ಸೀರಿಯಲ್ ಪ್ರಿಯರ ಮನಸ್ಸು ಗೆದ್ದಿರೋ ನಟಿ ಚಂದನ ಲಕ್ಷ್ಮೀ ನಿವಾಸದಿಂದ ಹೊರಬರ್ತಿದ್ದಾರೆ. ಇನ್ಮುಂದೆ ಜಾನ್ವಿ ಪಾತ್ರಕ್ಕೆ ಬಣ್ಣ ಹಚ್ಚಲ್ಲ ಅಂತಿದ್ದಾರೆ ಎಂಬ ಸುದ್ದಿ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಸುಳಿದಾಡ್ತಿದೆ. ಈ ಸುದ್ದಿ ನಿಜಾನಾ ಅಂತ ಪ್ರಶ್ನೆ ಮಾಡೋ ಸಮಯಕ್ಕೆ ಸರಿಯಾಗಿ ಚಂದನಾನೇ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಒಂದು ಪೋಸ್ಟ್ ಹರಿಬಿಟ್ಟಿದ್ದಾರೆ. ಈ ವದಂತಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಈ ಬಗ್ಗೆ ಚಂದನ ಹೇಳಿದ್ದು ಹೀಗೆ: ನಾನು ಲಕ್ಷ್ಮೀ ನಿವಾಸ ಬಿಡ್ತಿದ್ದೀನಿ ಎಂಬ ಬಗ್ಗೆ ರೂಮರ್ಸ್ ಹರಿದಾಡ್ತಿವೆ. ನನ್ನ ಅಭಿಮಾನಿಗಳಿಗೆ ಹಾಗೂ ವೀಕ್ಷಕರಿಗೆ ಕೇಳಿಕೊಳ್ಳುವುದು ಏನಂದ್ರೆ, ಈ ಸುದ್ದಿಯನ್ನ ನಂಬಬೇಡಿ. ನಾನು ಸೀರಿಯಲ್ ಬಿಡುತ್ತಿಲ್ಲ. ಹೀಗೆ ನಿಮ್ಮ ಪ್ರೀತಿ ನನ್ನ ಹಾಗೂ ಜಾನ್ವಿ ಪಾತ್ರದ ಮೇಲೆ ತೋರಿಸಿ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಮೂಲಗಳ ಪ್ರಕಾರ ಫ್ಯಾನ್ಸ್ ತುಂಬಾ ಇಷ್ಟಪಟ್ಟು ಸೀರಿಯಲ್ ನೋಡ್ತಿದ್ದಾರೆ. ಅದರಲ್ಲೂ ಜಯಂತ್ ಪಾತ್ರ ಅದ್ಭುತವಾಗಿ ಮೂಡಿ ಬರ್ತಿದೆ. ಇದೊಂದು ವಿಭಿನ್ನ ಪ್ರಯೋಗ. ಪತ್ನಿ ಜಾನ್ವಿನ ಸದಾ ಅನುಮಾನಿಸೋ ಸೈಕೋ ಜಯಂತ್ ಪಾತ್ರ ತೆರೆ ಮೇಲೆ ಬಂದ್ರೆ ವೀಕ್ಷಕರು ಉಸಿರು ಬಿಗಿ ಹಿಡಿದು ವೀಕ್ಷಣೆ ಮಾಡುತ್ತಿದ್ದಾರೆ. ಜಯಂತ್ ಎಂಟ್ರಿಗೆ ಎಷ್ಟು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬಂದಿತ್ತೋ ಅಷ್ಟೇ ಆ ಪಾತ್ರವನ್ನ ದ್ವೇಷ ಮಾಡುವಷ್ಟು ವೀಕ್ಷಕರ ಮನಸ್ಸಿನ ಆಳಕ್ಕೆ ಇಳಿದಿದೆ. ನಟ ದೀಪಕ್ ಜಯಂತ್ ಪಾತ್ರವನ್ನ ಅದ್ಭುತವಾಗಿ ಅಭಿನಯಿಸುತ್ತಿದ್ದಾರೆ. ಹಲವು ಜನ ಚಂದನಾಗೆ ಈ ಜಾನ್ವಿ ಪಾತ್ರದಿಂದ ಹೊರ ಬನ್ನಿ ಮೇಡಮ್ ಅಂತ ಕಾಮೆಂಟ್ ಮಾಡುತ್ತಾ ಇರ್ತಾರೆ. ಪಾತ್ರಗಳನ್ನ ನಿಜ ಜೀವನಕ್ಕೆ ಕನೆಕ್ಟ್ ಮಾಡ್ಕೊಂಡು ನೋಡ್ತಿರೋದ್ರಿಂದ ಈ ರೀತಿಯ ಸುದ್ದಿ ಹರಿದಿಡಬಹುದು. ಒಟ್ಟಿನಲ್ಲಿ ಚಂದನ ತಾವೇ ನೇರವಾಗಿ ಈ ವಿಚಾರಕ್ಕೆ ಸ್ಪಷ್ಟನೆ ನೀಡಿ ರೂಮರ್ಸ್ಗೆ ತೆರೆ ಎಳೆದಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.